ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನನ್ನ Sihi Ruchi ಚಾನಲಿಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ಇವತ್ತು ಸ್ಪೆಷಲ್ ಆದ ಮಟನ್ ಕರಿ ಮಾಡೋದು ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು 1 ಕೆಜಿಯಷ್ಟು ಮಟನ್ನ ಉಪ್ಪು ಹಾಕಿ ಚೆನ್ನಾಗಿ ವಾಶ್ ಮಾಡಿ 2-3 ಸತಿ ತೊಳೆದ್ರೆ ಸಾಕು, ತೊಳೆದು ಇಟ್ಕೊಂಡಿನಿ ರೀ. ಇಲ್ಲಿ ಒಣ ಕೊಬ್ಬರಿಯನ್ನು ತೊಗೋತೀನಿ ಆ ಮಟನ್ ಕರಿಗೆ. ಅದನ್ನು ಸಣ್ಣಗೆ ಎಸಳು ಎಸಳಾಗಿ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಇಲ್ಲಿ 1 ಹಿಡಿಯಷ್ಟು ಕೊತ್ತಂಬರಿಯನ್ನು, 4 ಟೊಮೆಟೊನ ತೊಗೊಂಡೀನಿ ರೀ. ಸ್ವಲ್ಪ 1 ಹಿಡಿ ಪುದೀನಾನು ತೊಗೊಂಡೀನಿ. ಇಲ್ಲಿ 3 ಇಂಚಷ್ಟು ಹಸಿ ಶುಂಠಿ, ಆಮೇಲೆ ಬೆಳ್ಳುಳ್ಳಿ ಎಸಳು 2 ಗಡ್ಡೆಯಷ್ಟು, ಆಮೇಲೆ ಇಲ್ಲಿ ದಾಲ್ಚಿನ್ನಿ, ಆಮೇಲೆ ಕರಿಮೆಣಸು, ಚಕ್ರಮೊಗ್ಗು, ಶಾಯಿ ಜೀರಾ, ಧನಿಯಾ ಕಾಳು, ಏಲಕ್ಕಿ, ಆನಂತರ ಲವಂಗನ ತೊಗೊಂಡೀನಿ ರೀ. ಇದನ್ನೆಲ್ಲ ಸ್ವಲ್ಪ ಸ್ವಲ್ಪ ಆಗಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಪೌಡ್ರ್ ಮಾಡೋಣ, ಮಿಕ್ಸಿ ಮಾಡೋಣ. ಆಮೇಲೆ ಇಲ್ಲಿ 4ರಿಂದ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ತೊಗೊಂಡೇನಿ ರೀ. ಅವನ್ನೆಲ್ಲ ಸರಿಯಾಗಿ ಒಂದೊಂದಾಗಿ ಹುರ್ಕೊಂಬಿಡೋಣ. ಇಲ್ಲಿ ಚಕ್ಕೆ ಮೊದಲಿಗೆ, ಆಮೇಲೆ ಕರಿಮೆಣಸು, ಆಮೇಲೆ ಇದು ಲವಂಗನ ಹಾಕ್ತಾಯಿದ್ದೀನಿ, ಚಕ್ರ ಮೊಗ್ಗು, ಧನಿಯಾ ಕಾಳು ಚೆನ್ನಾಗಿ ಚಟಪಟ ಅನ್ನೋ ಹಂಗೆ ಹುರ್ಕೋಬೇಕ್ರಿ. ಒಂದ ಏಲಕ್ಕಿ ಹಾಕ್ಕೋತೀನಿ. ಆಮೇಲೆ ಶಾಹಿ ಜೀರಾ ಹಾಕ್ಕೊಂಡು ಚಟಪಟ ಅನ್ನೋ ಮಟ್ಟ ಇದನ್ನು ಚೆನ್ನಾಗಿ ಹುರ್ಕೋರಿ. ಇದನ್ನು ಫ್ರೈ ಮಾಡಿಕೊಂಡು ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಡ್ತೀನಿ ರೀ. ಆಮೇಲೆ ಒಂದೊಂದಾಗಿ ಹುರಿದು ಮಿಕ್ಸಿ ಜಾರಿಗೆನ ಹಾಕ್ಕೋತೀನಿ ರೀ. ಇದನ್ನು ಸ್ವಲ್ಪ ಬಿಸಿ ಮಾಡ್ಕೊಂಬಿಡೋಣ ರೀ. ಭಾಳ ಬ್ರೌನ್ ಕಲರ್ ಆಗುವ ಅಷ್ಟೇನು ಉರಿಯೋದು ಬೇಡ, ಸ್ವಲ್ಪ ಚೇಂಜ್ ಆದರೆ ಸಾಕು. ಅದನ್ನು ಅದೇ ಮಿಕ್ಸಿ ಜಾರಿಗೆನ ಹಾಕ್ಕೊಂಬಿಡೋಣ. ಆಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, 4 ಮೆಣಸಿನ್ಕಾಯಿ ತೊಗೊಂಡೀನಿ ರೀ. ಅದನ್ನು ಸ್ವಲ್ಪ ಮೆತ್ತಗಾಗುವಂಗೆ ಹುರ್ಕೊತೀನಿ ರೀ. ಇಲ್ಲಿ 2 ಟೊಮೆಟೊ ತೊಗೋತಾ ಇದ್ದೀನಿ, ಮೀಡಿಯಮ್ ಸೈಜ್ದು. ಸ್ವಲ್ಪ ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮೆತ್ತಗಾಗುವಂಗೆ ಹುರ್ಕೊಂಡು ಅದ ಜಾರಿಗಿನ ಹಾಕ್ಕೊಂಬಿಡ್ತೀನಿ ರೀ. ಇದನ್ನು ಮಿಕ್ಸಿ ಒಳಗೆ ಚಂದಾಗ ನುಣ್ಣಗಂದ್ರೆ ನುಣ್ಣಗೆ ರುಬ್ಕೊಳ್ರಿ, ತರಿ ತರಿಯಾಗಿ ರುಬ್ಕೊಳ್ಳೋದು ಬೇಡ. ಈ ರೀತಿ ಒಂದು ಸಲ ಮಾಡಿ ನೋಡಿರಿ. ಇದನ್ನು ರುಬ್ಕೊಂಬಿಡ್ತೀನಿ ರೀ. ಈಗ ನಾನಿಲ್ಲಿ 3 ಇಂಚಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ ರೀ, ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಇಟ್ಕೊಂಡಿನಿ ರೀ. ಆಮೇಲೆ 2 ಗಡ್ಡೆಯಷ್ಟು ಅದನ್ನು ಹೆಸಳು ಮಾಡಿಕೊಂಡು ಬೆಳ್ಳುಳ್ಳಿ ಹಾಕಿದ್ದೀನಿ. ಆಮೇಲೆ 1 ಹಿಡಿಯಷ್ಟು ಕೊತ್ತಂಬರಿನ ಮಿಕ್ಸಿ ಮಾಡೀನಿ. ಇದನ್ನು ಬೇಕಂದ್ರೆ ಸ್ವಲ್ಪ ತರಿ ತರಿಯಾಗಿ ರುಬ್ಕೋಬೋದು. ಎರಡೂ ಈಗ ಪೇಸ್ಟ್ ಮಾಡಿ ನೋಡಿರಿ, ಈ ರೀತಿ ಪೇಸ್ಟ್ ಮಾಡಿ ಇಟ್ಕೋರಿ.
ಆಮೇಲೆ ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಈ ರೀತಿ ಪೇಸ್ಟ್ ಮಾಡಿ ಇಟ್ಕೊಂಡೇನಿ ರೀ. ಈಗ ಮಟನ್ ಕರಿ ಮಾಡೋದಕ್ಕೆ ಎಣ್ಣೆ ಹಾಕ್ಕೊಳೋಣ. ಆಯಿಲ್ 1 ಕೆಜಿ ಮಟನ್ಗೆ ಎಷ್ಟು ಆಯಿಲ್ ಬೇಕೋ ನಾನು ಅಷ್ಟು ಹಾಕ್ಕೊಂಡೀನಿ. ಅರ್ಧ ಹುರಿದು ಮಿಕ್ಸಿ ಮಾಡ್ಕೊಂಡೀನಿ, ಅರ್ಧ ಇಲ್ಲಿ ನಾನು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಎಲ್ಲ ಮಸಾಲೆ ಪದಾರ್ಥಗಳನ್ನು ಅವು ಸ್ವಲ್ಪ ಚಟಪಟ ಅಂದ ತಕ್ಷಣ ಸ್ವಲ್ಪ ಈರುಳ್ಳಿ ಹಾಕೋತೀನಿ. ಅವು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು ನೋಡಿರಿ. ಈ ವಿಡಿಯೋ ನಿಮ್ಗೆ ಸ್ವಲ್ಪ ಆದರೂ ಯೂಸ್ ಅನಿಸಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಕೋದನ್ನು ಮರಿಬೇಡ್ರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡೋದನ್ನು ಮರಿಬೇಡ್ರಿ. ಸ್ವಲ್ಪ ಕಲರ್ ಚೇಂಜ್ ಆದ ತಕ್ಷಣ ಮಟನ್ ಹಾಕೊಂಬಿಡೋಣ್ರಿ. ಅದನ್ನು ಸ್ವಲ್ಪ ಎಣ್ಣೆ ಒಳಗೆ ಒಂದು 5 ನಿಮಿಷ ಆದರೂ ನಾವು ಅದನ್ನು ಫ್ರೈ ಮಾಡ್ಕೊಳೋಣ ರೀ. ಮಟನ್ನ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ರೀ. ಈ ರೀತಿ ಕಲರ್ ಚೇಂಜ್ ಆಗ್ಬೇಕು ನೋಡಿರಿ. ಆಮೇಲೆ ಕಲರ್ ಚೇಂಜ್ ಆದಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೊಳ್ರಿ. ಯಾಕಂದರೆ ಸ್ವಲ್ಪ ವಾಸನೆ, ಮಟನ್ ವಾಸನೆ ಸ್ವಲ್ಪ ಅದು ಹೋಗೋದಕ್ಕೆ ಅರಿಶಿನ. ಆಮೇಲೆ ಒಂದು 3ರಿಂದ 4 ಸ್ಪೂನು ಹಸಿ ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಏನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ರಿ, ಅದನ್ನು ಹಸಿ ವಾಸನೆ ಹೋಗೋ ಮಟನು ಹುರ್ಕೋಬೇಕ್ರಿ. ಅದನ್ನು ಹುರಿದು ಹಾಕಿಲ್ಲ ನಾನು. ಇಲ್ಲಿ ನಾನು ಮಸಾಲೆ ಖಾರ, ನಾ ಹಿಂದಿನ ವಿಡಿಯೋ ಒಳಗೆ ನಾ ಮಸಾಲೆ ಖಾರ ಮಾಡೋದು ತೋರಿಸಿದ್ದೆ. ಅದ ಮಸಾಲೆ ಖಾರನ ನಾನು ಇಲ್ಲಿ ಹಾಕ್ತೀನಿ ನೋಡಿರಿ. ಫುಲ್ ಕಲರ್ ಕಲರ್ ಅಂದ್ರೆ ಕಲರ್ ಆಗ್ತೈತೆ ರೀ. ಅಷ್ಟು ಚೆನ್ನಾಗಿ ಮಟನ್ ಕರಿ ಆಗ್ತೈತೆ ನೋಡಿರಿ. ಆಗ ಈ ರೀತಿ ಬಂದೈತೆ ನೋಡಿರಿ. ಸ್ವಲ್ಪ ಅದು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡ್ರೆ ಚಲೋ ಆಗುತ್ತೆ ರೀ. ಎಲ್ಲ ಮಸಾಲೆ ಆ ಮಟನಿನ ಜೊತೆಗೆ ಹೊಂದ್ಕೋಬೇಕ್ರಿ. ಅದು ಹೊಂದ್ಕೊಂಡಾದ್ಮೇಲೆ ನಾವು ಏನು ಮಿಶ್ರಣ ಮಸಾಲೆ ರುಬ್ಕೊಂಡು ಇಟ್ಕೊಂಡಿರ್ತೀವಿ ನುಣ್ಣಗೆ, ಅದನ್ನು ಕೊನೆಗೆ ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಕಲಿಸ್ಕೊಳೋಣ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಹಾಕೋರಿ. ನಾನು ಇಲ್ಲಿ ಮಿಕ್ಸಿ ಮಾಡಿ ಇದ ಜಾರ್ನಲ್ಲಿ ಒಂದು 2ರಿಂದ 3 ಲೋಟದಷ್ಟು ನೀರು ಹಾಕ್ತಾಯಿದ್ದೀನಿ. ಕೊನೆಗೆ ಉಪ್ಪು, ನಮಗೆಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ನಾವು ಹಾಕ್ಕೋತೀನಿ ರೀ. ಇಲ್ಲಿ ಮಟನ್ ಕರಿ ಮಾಡಲಿಕ್ಕೆ ಒಣ ಕೊಬ್ಬರಿನೇ ಹಾಕಿದ್ರೆ ಭಾಳ ಟೇಸ್ಟ್ ಆಗುತ್ತೆ ರೀ. ಅದು ಸ್ವಲ್ಪ ಹುರಿದನೇ ಹಾಕ್ಬೇಕು ರೀ, ಅಂದ್ರೆ ಟೇಸ್ಟ್ ಆಗುತ್ತೆ ನೋಡಿರಿ. ಈ ರೀತಿ ಚೆನ್ನಾಗಿ ಕಲಸಿದ ನಂತರ ಅದೇನು ಮಿಕ್ಸಿ ಮಾಡಿಟ್ಕೊಂಡಿರ್ತೀವಲ್ಲ ರೀ, ಅದನ್ನು ನೀರು ಹಾಕ್ಕೋತೀನಿ. ನಿಮ್ಗೆ ಎಷ್ಟು ಬೇಕೋ ಕರಿ ಅಷ್ಟು ನೀರು ಹಾಕೋರಿ. ನಾನು ಇಲ್ಲಿ 5 ಮಂದಿಗಾಗುವಷ್ಟು ನಮಗೆ ಎಷ್ಟು ಬೇಕೋ ನಾ ಅಷ್ಟು ನೀರು ಹಾಕ್ಕೊಂಡೀನಿ ರೀ. ಸ್ವಲ್ಪ ಲಾಸ್ಟಿಗೆ ಉಪ್ಪು, ಖಾರ, ಹುಳಿ ಕರೆಕ್ಟ್ ಇದೆಯೇನಂತ ನೋಡಲಿಕ್ಕೆ ಸ್ವಲ್ಪ ನೆಕ್ಕಿ ನೋಡಿದೆ ನಾನು. ಆಮೇಲೆ ಕೊನೆಗೆ ಪುದೀನ ಹಾಕ್ಕೊಂಬಿಡೋಣ ರೀ ಅದ್ರ ಮೇಲೆ.
ಪುದೀನ ಎಲ್ಲ ಸ್ವಲ್ಪ ತುಂಡು ತುಂಡು ಮಾಡಿ ಅದ್ರ ಮೇಲೆ ಹಾಕ್ಕೊಂಡು ನಾನು 3 ವಿಸಿಲನ್ನು ಮಾಡಿಸ್ಕೊತೀನಿ ರೀ. ಸ್ವಲ್ಪ ಪಲ್ಯ ಎಳೆದಿರುವುದರಿಂದ 3 ಸಿಟಿ ಮಾಡಿಸ್ಕೊತೀನಿ ರೀ. ಇದು ರೆಡಿಯಾಗೈತೆ ನೋಡಿರಿ ಮಟನ್ ಕರಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ನಲಿಕ್ಕೆ ಸೂಪರ್ ಕಾಂಬಿನೇಷನ್. ಲಿಂಬು ಹಸಿ ಉಳ್ಳಾಗಡ್ಡಿ ಜೊತೆ ತಿಂದ್ರೆ ಅದ್ರ ಮಜಾನ ಬೇರೆ ನೋಡಿರಿ. ಇಂಥ ಮಟನ್ ಕರಿ ನೀವು ಒಮ್ಮೆ ಮಾಡಿ ನೋಡಿರಿ ಅಂತ ಹೇಳ್ತೀನಿ ರೀ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಒತ್ತೋದನ್ನು ಮರಿಬೇಡ್ರಿ. ಯಾಕೆ ನಾನು ಮುಂದೆ ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಮೊದಲು ನಿಮ್ಗೆ ಬರ್ತಾವೆ ನೋಡಿರಿ. ಪ್ಲೀಸ್ ನನ್ನ ಸಿಹಿ ರುಚಿ ಚಾನೆಲಿಗೆ ಎಲ್ಲರೂ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಸ್ಕಿಪ್ ಮಾಡ್ದಂಗೆ ವಿಡಿಯೋ ನೋಡಿರಿ ಅಂತ ಹೇಳ್ತಾ ಇದ್ದೀನಿ. ಪ್ಲೀಸ್ ನೋಡಿರಿ, ತುಂಬ ಟೇಸ್ಟ್ ಅಂದರೆ ಟೇಸ್ಟ್ ಆಗೈತೆ ರೀ ಮಟನ್ ಕರಿ. ನೀವು ಒಮ್ಮೆ ಮಾಡಿ ನೋಡಿರಿ. ಸೂಪರ್ ಕಾಂಬಿನೇಷನ್ ಚಪಾತಿ ಜೋಡಿ ಮತ್ತು ಮಗದೊಂದಂತ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ ನೋಡಿರಿ. ಈ ರೀತಿ ಒಮ್ಮೆ ನೀವು ಮಾಡಿ ನೋಡಿರಿ. ನನ್ನ ಈ ರೆಸಿಪಿ ಇಷ್ಟ ಆತಂದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳುತ್ತಾ ನನ್ನ ಸಿಹಿ ರುಚಿ ಚಾನಲಿಗೆ ಮತ್ತೊಮ್ಮೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಖುಷಿ ಖುಷಿಯಿಂದ ನಗುತ್ತಾ ಇರ್ರಿ ಅಂತ ಹೇಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.